ಭಾನುವಾರ 24ನೇ ತಾರೀಕು ಆಗಸ್ಟ್ ತಿಂಗಳು 2025. ನಿನ್ನೆ ಇನ್ನೂ ಅವ ಯಾವನ ಕಡೆ ಹೆಡ್ಡ ದಡ್ಡ ಬುದ್ಧಿ ಕೆಟ್ಟವ TV9ನಲ್ಲಿ ಒಂದು ಎಂತದ ಕಣೆ ನ್ಯೂಸ್ ಹೋದ್ರು ಹೋಯ್ತಾ ಇದ್ದ. ಏನೋ ನ್ಯೂಸ್ ಹೋದ್ರು ತಾನೋ. ನಿನ್ನೆ ದಿನ ನಾನು ಅವನ್ನ ಅವಾಯ್ಡ್ ಮಾಡಿದ್ದೆ ಆ ದರಿದ್ರ ಚಾನಲ್ನ. ಅಂದರು ತಿಮ್ರೋಡಿಯವ್ರದ್ದು ಏನೋ ವಿಚಾರ ಹೇಳ್ತಿದ್ದಾನಲ್ಲ, ಏನು ಹೇಳ್ತದಾನ ನೋಡೇ ಬಿಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಟ್ಯಾಪ್ ಮಾಡಿದ್ರೆ ಬಾಯಿ ಬಂದಿದ್ದೆಲ್ಲ ಬೋಡ್ದನಲ್ಲ ಹುಚ್ಚ. ಈ ಸಲ ಬೇಲಾಗಿದೆ ಇವನಿಗೆ. ಸಿಂಗ್ಯುಲರ್ ಟೆನ್ಸ್ ಯೂಸ್ ಮಾಡ್ತಾನೆ, ನನಗೆ ಮೈ ಪರ್ಸ್ಕೊಳಂಗಾಯ್ತದಲ್ಲ. ಅದು ಸಿಂಗ್ಯುಲರ್ ಟೆನ್ಸ್ ಯೂಸ್ ಮಾಡೋ ಅಷ್ಟು ಕಮ್ಮಿ ವಯಸ್ಸಿನ ಮನುಷ್ಯರ ಅವರು. ರೆಸ್ಪೆಕ್ಟ್ ಕಡ ಮಗನೇ, ಒಂಚೂರು ಅರ್ವ ನಿನ್ನ ವಯಸ್ಸೆಷ್ಟ ಅರ್ಧದಷ್ಟು ಆಗಿಲ್ಲ ಅವ್ರಿಗಾಗಿರೋಷ್ಟು ತಿಮ್ರೋಡಿಯವ್ರಿಗೆ. ಅವ್ರು ಹೋದ್ರು ಅಂಟ್ರು ಅಂದರೆ ಎಲ್ಲರೂ ಅವ್ರನ್ನ ಹಿಂದೆ ಎಷ್ಟು ಜನ ಬರ್ತಾರ? ನೀವು ಅಂಟೆ ಗಾಡಿ ಬಿಟ್ಕೊಂಡು ಅಂತಂದ್ರೆ ನಿನ್ನ ಹಿಂದೆ ಎಷ್ಟು ಜನ ಬರ್ತಾರ? ಯಾವಂದೋ ನಿನ್ನ ಹೆಸರೇನ ಕಣೆ ನನಗೆ ಪತ್ತೆ ಮಾಡ್ಕೋಬೇಕು ಅಂತಿದ್ದೀನಿ ನಾನು. ಛೀ, ಪತ್ತೆನಾರು ಯಾಕೆ ಮಾಡ್ಕೊಳ್ಳೋಣ ಬಿಡೋಣ, ಆ ಕೊಚ್ಚೆ ಒಳಗಡೆ ಕಲ್ಲು ಹಾಕ್ಬಾರ್ದು ಅಂತ ನೋಡ್ದ ಅನ್ನೋ ಥರ ನಿಮ್ಮ ಸಭಾವಾಸ ಬೇಡ ದರಿದ್ರ ನನಗೆ ಅಂತ ಅಂದರು. ನನಗೆ ತಡಿಯೋಕ್ಕಾಗಲಿಲ್ಲ. ಅಂದ್ರೆ ಹೇಳ್ತಿದ್ದೀನಿ ಕೇಳು ನೀ ಏನಂದೆ ನೆನ್ನೆ ತಿಮ್ರೋಡಿಯವರಿಗೆ ಬೇಲಾಯಿತು, ಒಳ್ಳೇದಾಯಿತು. ನಿನ್ನಜ್ಜಿ ನಿನ್ನ ಆಕ್ಸಿಡೆಂಟಲ್ಲಿ ಭಾಳ ಕೆಟ್ಟದಾಯ್ತು ಅನ್ನೋ ಥರ ಇತ್ತಲ್ಲೋ, ಯಾಕ? ಅವ್ರೇನಾರು ನಿನಗೆ ನಿಮಿನ ನಿನಗೇನಾರು ಕೆಟ್ಟದ್ದು ಮಾಡಿದ್ರ, ಏನಾರು ಚಾಕು ಚೂರಿ ಚುಚ್ಚಿದ್ರ, ನಿನ್ನ ಮನೆ ಹೆಣ್ಮಕ್ಳಿಗೆ ಏನಾರು ಕೆಟ್ಟ ಕೆಟ್ಟದೇನಾದ್ರು ಮಾಡಿ ಹೋಗಿದ್ರ? ಹಾಂ, ಹೆಣ್ಮಕ್ಳಿದ್ದಾರಲ್ಲ ನಿನ್ನ ಮನೇಲಿ. TV9 owner ಆದರೂ ಸರಿ, ಪ್ರೊಪ್ರೈಟರ್ ಆದರೂ ಸರಿ, ಅಲ್ಲಿ ಕೆಲಸ ಮಾಡೋ ಡಂಬ್ ಹೆಡ್ಡೆಡ್ ತಲೆ ಒಳಗಡೆ ಸಗಣಿ ತುಂಬಿಕೊಂಡ್ರು ಅದು ಪ್ರೆಸೆಂಟ್ ಮಾಡ್ತಾರಲ್ಲ ಅವ್ರಿಗೆ, what you call them, anchor, news anchor. ಅವು ಎಷ್ಟೊಂದವೆ, ಸುಮಾರವೆ, ಒಂದೊಂದು ಸಲ ಒಂದೊಂದು ಸಲ ಒಂದೊಂದು ಟೈಮಲ್ಲಿ ಒಂದೊಂದು ಬರ್ತವೆ. ಅದ್ರೊಳಗಡೆ ಯಾವುದೋ ಒಬ್ಬ TV9 ಕನ್ನಡದಲ್ಲಿ ಒದರು ಹೋದ ನ್ಯೂಸ್ ಕಂಡ್ರೆ ನಿನ್ನೆ. ಆಮೇಲೆ ಹೇಳ್ತಾನವ ತಿಮ್ರೋಡಿ ಅವ್ರದ್ದು ಬೇಲಾದರೂ ಪರವಾಗಿಲ್ಲ, ನಾನು ಹೇಳ್ತಿದ್ದೀನಿ ಕರೆಕ್ಟಾಗಿ, ಅವ ಹೇಳಿದ್ದು ಸಿಂಗ್ಯುಲರ್ ಟೆನ್ಸಲ್ಲಿ ಮೈಂಡೆಡ್ ಆದರೂ ಪರವಾಗಿಲ್ಲ, ಇವ್ರ ಮೇಲ್ಗಡೆ ಇನ್ನೂ ಅಡಿಷನಲ್ ಕೇಸ್ಗಳು ಬೀಳ್ತವೆ, STI ಅವರು ಇವ್ರನ್ನ ಅರೆಸ್ಟ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರು ಈ ಭೀಮಾ ಅನ್ನವ ಯಾರು, ಚಿನ್ನಯ್ಯ ಅನ್ನವ ಯಾರು ಈಗ ಇದಾಗಿದೆಯೋ ಅವನಿಗೆ ಜಾಗ ಕೊಟ್ಟಿದ್ರು ಮನೇಲಿರಕ್ಕೆ ಅಂತ ಅಂದ್ಬಿಟ್ಟು ಅಂತ. STI ಇನ್ನೂ ಹೇಳಿಲ್ಲ. ನಾನು ತಡೆದು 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 ಒಂದು ನಿನ್ನೆಯಿಂದ ರಾತ್ರಿಯಿಂದ ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನ 1:30 ಆಗಕ್ಕೆ ಹತ್ತದೆ ಕಣ, ಸುದ್ದಿಯೇ ಇಲ್ಲ. ನೀ ಕೊಟ್ಟಿದ್ದ ಸುಳ್ಳು ಸುದ್ದಿಗೆ ಏನು ಮಾಡ್ಬೇಕಾ ನಿಂಗೆ?
ಸಿಂಗ್ಯುಲರ್ ಟೆನ್ಸ್ ಬಿಟ್ರೆ ನೀನ್ರಲ್ಲಿ ಮಾತಾಡ್ಸೋಣ ನಾವು? ಕೆಟ್ಟ ಕೆಟ್ಟ ಪದ ಆಡಬೇಕು ಅಂತ ನಾವು ಹೇಳಿದ್ರೆ ಹೇಳೋರು ಭಾಳ ಜನ ಇದ್ದಾರೆ. ಪವರ್ ಟಿವಿಯನ್ನು ಹಿಡ್ಕೊಬಾರ, ಹೇಳ್ದು ಕೊಡ್ತಾನೆ ನಿಮಗೆ ಕೆಟ್ಟ ಕೆಟ್ಟ ಪದ ಮಾತಾಡೋದು ಹೆಂಗೆ ಅಂತ. ಆ ವಡಿ ವೆಂಕನ ಹೆಸರು ಏನು ಗೊತ್ತಾ? ರಾಕೇಶ್ ಶೆಟ್ಟಿ. ಮನೆ ಮನೇಲಿ ನಗ್ಪಾಟ್ಲಾಗೋಗಿದ್ದ ನಾವು. ಅವನಿಗೆ ರೆಸ್ಪೆಕ್ಟ್ ಕೊಡೋ ಜನ ಯಾರು? ಅವ್ರ ಮನೇಲಿ ಒಬ್ಬರು ಹೆಂಡತಿ ಮಕ್ಕಳು ಅವನಿಗೆ ಯಾರೂ ಇಲ್ಲ ಅಂದರೆ ಹೆಣ್ಣು ಜೀವ ಒಂದು ಅವನ ಮನೇಲಿ ಒಂದು ಇಲ್ಲಕ್ಕೆ ಇಲ್ಲ ಅಂತ ಅನ್ನೋದಾದರೆ, ಅವನ್ನ ಹೆತ್ತು ಹೊತ್ತು ಬೆಳೆಸಿರೋ ಒಬ್ಬ ತಾಯಿ ಇಲ್ವಾ? ಆ ತಾಯಿಗಾರು ರೆಸ್ಪೆಕ್ಟ್ ಕೊಡಬಾರ್ದ? ಅದಕ್ಕೆ ಮತ್ತೆ ಆ ಸೀಮೆ ಹೆಣ್ಮಕ್ಳ ಕೈಲಿ ಅವನದೇ ಸ್ಟುಡಿಯೋ ಕಡೆ ಸರಿಯಾಗಿ ಏಟ್ ತಿಂದು ಬಟ್ಟೆ ಗಿಟ್ಟೆ ಎಲ್ಲನೂ ಮಾಡಿ ಮಸ್ತ್ ರೇಪು ಮಾಡ ಬಂದವ ನಿನ್ನ. ನಾವು ಈ ಲೆವೆಲ್ಗೆ ಇಳಿಬೇಡಲೇ TV9, ಈ ಲೆವೆಲ್ಗೆ ಇಳಿಬೇಡ ನೀ ರಾಕೇಶ್ ಶೆಟ್ಟಿ ಲೆವೆಲ್ಗೆ. ಈಗ Rakesh Shetty currently is holding the top place ಯಾವ ಕಳ್ಳರು ಟೀಮ್ ಒಳಗಡೆ. ಆಮೇಲೆ ಅವನಾದ್ಮೇಲೆ ಸುವರ್ಣ TV ಅವ, ಅವನಾದ್ಮೇಲೆ ಆ ಫ್ರೀಡಮ್ TV ಒಂದು ದರಿದ್ರ, ಅದು ಹೆಣ್ಮಕ್ಳ ಕೈಲಿ ಹೇಳಿಸ್ತಾರೆ ಕೆಟ್ಟ ಕೆಟ್ಟ ಸುದ್ದಿಗಳನ್ನ. ಅದಾದಮೇಲೆ ನೋಡ್ಕೊಂಡ್ರೋ ಒಂದು ಖಂಡುಗ ಇದಾವೆ. ಏನು TV Vikrama ಅಂತ ಒಂದಿದೆ. ಆಮೇಲೆ ಸುಮಾರಿದ್ದಾವೆ, ಆಯ್ತಾ, ಇನ್ನೂ ಸುಮಾರಿದ್ದಾವೆ ಯೂಟ್ಯೂಬರ್ಗಳಂತೂ. ಇವಾಗ ಲೇಟೆಸ್ಟ್ ನಾನು ಇದು ಮಾತ್ರ ಹೇಳಲೇಬೇಕು, ಇದು ಸುದ್ದಿ ವಿಚಾರ ಕೇಳಿಸ್ಕೊಳ್ಳಿ. 50,000 ದುಡ್ಡು ಕೊಡ್ತಾರಂತೆ ತಿಂಗಳಿಗೆ. ಒಂದು ಸೆಕೆಂಡಲ್ಲಿ ನೀವು ಯೂಟ್ಯೂಬರ್ ಆಗಿ ಯೂಟ್ಯೂಬ್ ID create ಮಾಡಿಕೊಂಡು ಮಾಡಿದ್ರೆ ಅಷ್ಟೇ ಇಷ್ಟೇ. ಏನು ಕಂಟೆಂಟ್ ಅಪ್ಲೋಡ್ ಮಾಡ್ತೀರೋ it doesn't matter. ಅದು ಅವರು ಅಲ್ಲಿ ಉಲ್ಲೇಖನೇ ಮಾಡಿಲ್ಲ ಅವ್ರ ಅಡ್ವರ್ಟೈಸ್ಮೆಂಟಲ್ಲಿ. ಇಲ್ಲದೆ ನನ್ನ ಹತ್ರ ಸ್ಕ್ರೀನ್ಶಾಟು ಹೆಂಗೆ ಅಪ್ಲೋಡ್ ಮಾಡ್ಲಕ್ಕಣೆ ನಾನು ಇಮಿಡಿಯೇಟ್ ಈ ವಿಡಿಯೋ ಹಿಂದೆಗಡೆ ಎಲ್ಲರೂ ಮುಂದೆಗಡೆ ಎಲ್ಲರೂ ಒಂದು ಕಡೆ ಮಾಡ್ತೀನಿ. ನನಗೆ ಅಷ್ಟ್ರ ಮಟ್ಟಿಗೆ ಎಡಿಟಿಂಗ್ ಬರೋದಿಲ್ಲ, ಏನು ಮಾಡೋದು, ನಾನು ಮೊಬೈಲಲ್ಲಿ ಅಷ್ಟೊಂದು ಹೈಫೈ ಎಡಿಟರ್ ಪಡಿಟರ್ ಇಲ್ಲಕ್ಕೂ ಇಲ್ಲ, ಆಯಿತಾ. ನಾವೆಲ್ಲ ಭಾಳ ಸಣ್ಣ ಸಣ್ಣ ಪ್ರಾಣಿಗಳು, ಚಿಕ್ಕ ಪುಟ್ಟ ಡಿವೈಸಲ್ಲಷ್ಟೇ ನಾವು ಮ್ಯಾನೇಜ್ ಮಾಡ್ಕೊಂಡಿರೋರು, ಭಾಳ ಸಣ್ಣ ಬಡವರು. ಹಿಂಗಂತ ಕೊಂಡ್ರ ನೋಡ್ರಪ್ಪ, ಮೀಡಿಯಾ ಈ ದೊಡ್ಡ ದೊಡ್ಡ ಮೀಡಿಯಾಗಳನ್ನ ಹಳೆ ಕಾಲದಲ್ಲಿ ಹೆಂಗೆ ಚಿಟ್ಕಿ ಮೆಚ್ಚಿಕಾಯಿ ಫೆವಿಕಲ್ ಲೆವೆಲ್ ಇಷ್ಟಿಷ್ಟು ಕೋಟಿ ಪಟ್ಟಿ ಎಲ್ಲ ಬೇಕಿರಲಿಲ್ಲ ಅವಾಗ. ಸಾವಿರ ಪವ್ರಿಗೆ ಎಲ್ಲ ಸಿಕ್ಕೋರು ಅನ್ಸುತ್ತೆ. ಸಾವಿರ ಪವ್ರಕ್ಕೆಲ್ಲ ಬುಕ್ ಮಾಡಿ ಎಲ್ಲ ಮಾಡಿ ನಮ್ಮದು ಸುದ್ದಿಗಳನ್ನ ಬಾಯಿ ಮುಚ್ಕೊಂಡಿರ್ಬೇಕು ನೀವು, ಪ್ರಿಂಟ್ ಮಾಡೋಕೆ ಕುಡ್ದು ಹಿಂಗೆ ಮಾಡ್ತಿದ್ರು. ಆಮೇಲೆ ಎಲೆಕ್ಟ್ರಾನಿಕ್ ಟಿವಿಗೆ ಮಾಡೋಕೆ ಶುರು ಮಾಡಿದ್ರು. ಅಂದರೆ ಈ ಟಿವಿಲಿ ಏನು ಟೆಲಿಕಾಸ್ಟ್ ಆಗೋಕ್ಕೆ ಶುರು ಆಯಿತು, ಅದಕ್ಕೆಲ್ಲ ಮೀಡಿಯಮ್ಗೆ ಶುರು ಮಾಡಿದ್ರು. ಆಮೇಲೆ ಇವರಿಗೆ ಯೂಟ್ಯೂಬರ್ಗಳನ್ನ ಮಹಾಸಾಗರ ಏನು ಬಂತು ಅದನ್ನು ಕಂಟ್ರೋಲ್ ಮಾಡೋಕ್ಕಾಗ್ದಲೇ ಈಗ ಫ್ರೆಶ್ ಆಗಿ ಎಷ್ಟೊಂದು ಜನಗಳಿಗೆ ಹಿಂಗೆ ಲಾಲಿಪಪ್ ಒಂದು ಕೊಡ್ತಾವ್ರೆ. ಎಷ್ಟು ಜನ ಹೋಗಿ ಹಿಡ್ಕತಾರೆ, ಹಿಡ್ಕೊಳ್ಳಿ, 50,000 ಕೊಡ್ತಾರಂತೆ. ಒಂದು ಸೆಕೆಂಡಿನಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿ 50,000 ಸಂಪಾದಿಸಿ ಹಿಂಗಂತ ಅಡ್ವರ್ಟೈಸ್ ಮಾಡ್ಬೇಕಾದ್ರೆ ನೋಡ್ರಿ ಯೂಟ್ಯೂಬಲ್ಲಿ ಅದೇ ನೋಡ್ರಿ. ಆ ಚಾನಲ್ನ ಪೂರ ಪೂರ ನಾನು ಸ್ಕ್ರೀನ್ಶಾಟ್ ತೆಗಿಯೋಕಾದ್ರೂ ಪರವಾಗಿಲ್ಲ, ಅದು ID ಮಾತ್ರ ನಾನು ಯೂಟ್ಯೂಬ್ದು IDನ ನಾನು ಆಕ್ಸೆಸ್ ಮಾಡಿ ಇದ್ರದ್ದು ಡಿಸ್ಕ್ರಿಪ್ಷನೆಲ್ಲ ಹಾಕ್ತೀನಿ, ನೋಡ್ಕೊಳ್ಳಿ. ಹಾಂ, ಅಲ್ಲ, ಆವಾಲಲ್ಲಿ ನಮ್ಮನ್ನು ಲೂಟಿ ಮಾಡಿದ್ದು ಸಾಕಾಯಿತು ಆ ಧರ್ಮಾಧಿಕಾರಿ. ಈಗ ಆ ಧರ್ಮಾಧಿಕಾರಿನ ಲೂಟಿ ಮಾಡೋ ಕೆಲಸ ನಮ್ಮದು ಅಂದ್ಕೊಳ್ಳೋಣ. ಟರ್ನ್ ಸಿ ನಿಮ್ಮದು ನನಗೆ ಈ ವಿಡಿಯೋಗೆ ಬರಲಿ ರಿಪ್ಲೈಗಳು ಯಾವ ಲೆವೆಲಿಗೆ ಬರ್ತಾವೋ ನೋಡೋಣ ಅಂತ. 50,000 ನಿಮ್ಮಲ್ಲಿ ಎಷ್ಟು ಜನ ಇದ್ದಾರೆ ನೋಡ್ರಿ. ಎಲ್ಲರ ಹತ್ರನೂ ಒಂದೊಂದು ಸ್ಮಾರ್ಟ್ಫೋನ್ ಇರುತ್ತೆ, ಎಲ್ಲರ ಕೈಲೂ ಒಂದೊಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಸ್ಬಿಟ್ಟು ಒಂದು ಸೆಕೆಂಡಿನಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಸ್ಬಿಟ್ಟು 50-50 ಸಾವಿರ ತಿಂಗಳಿಗೆ ತಗೊಳ್ಳಿ. ಆಮೇಲೆ ಕೊಡಬೇಡಿ ದೊಡ್ಡವರಿಗೆ ತಿರುಗಿಸಿ ವಾಪಸ್. ಏನು ಕಂಟೆಂಟು ಪೋಸ್ಟ್ ಮಾಡಬೇಡಿ, ನೋಡೇ ಬಿಡೋಣ ಏನಾಯ್ತು ಮಾಡ್ರ. ಕಳ್ಳತನದಲ್ಲೇ ಬುದ್ಧಿ ಕಲಿಸ್ಬೇಕಲ್ಲ. ಶ್ರೀಕೃಷ್ಣ ಪರಮಾತ್ಮನ ಪಾಲಿಸಿ ಇದೆ. ಅರ್ಜುನಂಗೆ ಹೇಳ್ಕೊಟ್ಟಿದ್ದವ ಮಹಾಭಾರತದ ಆ ಗೀತೆ, ಗೀತೆ ಒಳಗಡೆ ಇರೋದಿದೆ ಪರಮಾರ್ಥ ಗೀತೆದು. ಯಾವಾಗ ಅರ್ಥ ಮಾಡ್ಕೊತೀರಿ? ಮಾಡ್ಕೊಳ್ಳಿ ನೋಡಿ. ಕರ್ಮಣ್ಯೇವ ನಮಗೆ ಹೇಳಕ್ಕೆ ಬರುತ್ತದ, ಹಾಲಿ ಮೇಲೆ ಲೆವೆಲಿಗೆ ಪಾಠ ಓದಿಲ್ಲ ನಾವು ಅಂದರೆ ನಿನ್ನ ಕರ್ಮ ನೀನು ಮಾಡು ಅಂತ ಅರ್ಥ. ಕನ್ನಡದಲ್ಲಿ ಹೇಳಕ್ಕೆ ಬರುತ್ತೆ, ಸಂಸ್ಕೃತ ಬರೋದಿಲ್ಲ, ಓದಿಲ್ಲ ನಾವು ಸಂಸ್ಕೃತ, ಏನು ಮಾಡೋಣ. ಭಾಳ ಕ್ರಿಶ್ಚಿಯನ್ ಸ್ಕೂಲಲ್ಲಿ ಓದೋರು ನಾವು, ಹಾಗಾಗಿ ಅವ್ರು ನಮಗೆ ಮಹಾಭಾರತದ ಗೀತೆ ಗೀತೆ ಏನು ಒಳ್ಳೆ ಕೊಡಲಿಲ್ಲ. ಏನು ಮಾಡೋಣ, ನಮ್ಮ ಕರ್ಮ. ಆ ಲೆವೆಲಲ್ಲಿ ಯಾವುದೇ ಹಿಂದೂ ಸ್ಕೂಲ್ಗಳು ಹೈ ಕ್ವಾಲಿಟಿದು ಎಂಥರ ಒಂದು ಕ್ವಾಲಿಟಿ ಎಜುಕೇಷನ್ ಕೊಡೋದು ಯಾವೂ ಇರಲಿಲ್ಲ ನಮ್ಮೂರಲ್ಲಿ. ಏನು ಮಾಡೋದು. ಈಗಿದ್ದೀರಿ ನೀವೆಲ್ಲ ಜನ, ಇಷ್ಟ ಬಂದಿದ್ದು ನೋಡ್ಕೋಬೋದು, ಇಷ್ಟ ಬಂದಿದ್ದು ಕಲ್ತ್ಕೋಬೋದು, ಆದರೆ ಹಾದಿ ತಪ್ಪಬೇಡಿ, ಸರಿಯಾಗಿದೆ.